ಹಾಂ, ಬಂದೆ ಬಂದೆ. ಅಣ್ಣ, ಅವ್ರದ್ದು?
ಸಿಂಗಾಪುರ.
ಹಾಂ ಹಾಂ. ಹಲ್ಲು
ಒಂದು ಆರರಲ್ಲು.
ಹಸುಗಳಲ್ವಾ?
ಹಾಂ, ಹಸ್ಗಳು.
ಆರು ಹಲ್ಲು.
ಹಾಂ,
ಎಷ್ಟು ಹೇಳ್ತೀರಾ ವ್ಯಾಪಾರ?
85 ಹೇಳ್ತಾಯಿದ್ದೀವಿ.
85. ಎಲ್ಲ ಕೆಲಸ ಎಲ್ಲ ಹೆಂಗಿದಾವಣ್ಣ?
ಕೆಲಸ ಚೆನ್ನಾಗವಣ.
ಚೆನ್ನಾಗಿ ದುಡಿಮೆ ಮಾಡಿದಾವೆ ನಿಮಗೆ?
ಹಾಂ, ಮಾಡಿದ್ವಿ.
ಹಾಂ, ಎಷ್ಟು ವರ್ಷದಿಂದ ನಿಮ್ಮ ಮನೇಲಿ?
ಒಂದು ವರ್ಷದಿಂದ.
ವರ್ಷದಿಂದ.
ಹಾಂ
ಹಾಂ ಹಾಂ ಹಾಂ. ನಿಮ್ಮದು ಮೊಬೈಲ್ ನಂಬರ್ ಸರ್ ಹೇಳಿ.
ಹಾಂ, ಸುಮ್ಮ ನಂಬರ್ ಹೇಳು.
ನಂಬರ್ ಹೇಳಿ ಅವ್ರದ್ದು.
9035114799.
ನಿಮ್ಮ ಹೆಸರು?
Vikas ಅಂತ.
ವಿಕಾಸ್ ಅಂತ. ಓಕೆ. ಯಾವ್ರವಣ?
ನಮ್ದು ಅಣ್ಣ ಕೆಆರ್ಪೇಟೆ ತಾಲೂಕು ಅಣೆಚಕ್ನಹಳ್ಳಿ ಗ್ರಾಮ.
ಅಣ್ಣೆ ಚಿಕ್ಕನಹಳ್ಳಿ ಹಾಂ ಹಾಂ.
ಹಾಂ,
ಚೆನ್ನಾಗಿದ್ದಾವೆ. ಕಟ್ಸ್ಕೊಳ ಎರಡಲ್ಲ?
ಕಟ್ಸ್ಕೊಳ್ಳು ಎರಡಲ್ಲಿ, ಈಗ ಎರಡಲ್ಲಿ.
ಹಾಂ ಹಾಂ. ಕೆಲಸಕ್ಕೆಲ್ಲ ಚೆನ್ನಾಗಿದ್ದಾವೆ?
ಕೆಲಸ ನಾವು ಆರು ಗಾಡಿ ಹೊಡಿತೀವಿ, ಕಬ್ಬು
ಹಾಂ. ಕಬ್ಬು ಹೋಗ್ತಾವಾ? ಹೌದೇನು? ಇನ್ನು ಕರುಗಳು ಕಣ್ಣ ಕಾಣ್ತವೆ.
ಚೆನ್ನಾಗಿ ಪಾಠ ಮಾಡಿ. ಹಾಂ, ಕರುಗಳು ಆದರೂ ಚೆನ್ನಾಗಿ ಪಾಠ ಮಾಡ್ತೀವಿ ನಾವು.
ಚೆನ್ನಾಗಿ ಪಡ ಮಾಡಿದ್ದೀರಾ?
ಮನೆ ಕೆಲಸ ಜಾಸ್ತಿ ನಮಗೆ.
ಹೌದಾ?
ಹಾಂ,
ಹಾಂ ಹಾಂ ಹಾಂ. ಇವಕ್ಕೆಲ್ಲ ಏನು ನೀವು ಕ್ರಾಸಿಂಗ್ ಮಾಡಿಸಲ್ಲ?
ಇಲ್ಲ ಕ್ರಾಸಿಂಗ್ ಮಾಡಿಸ್ಬೋದು, ಅಂದರೆ ಬೆಲೆ ಕಮ್ಮಿ ಆಗ್ಬಿಡುತ್ತೆ ಇದಕ್ಕೆ.
ಹೌದಾ?
ನಾಲ್ಕಲ್ಲಿ ಆರಲ್ಲಿ ಬಂದಾಗ ಕ್ರಾಸಿಂಗ್ ಮಾಡಿಸ್ತೀವಿ.
ಹಾಂ ಹಾಂ ಹಾಂ
ಈಗ ಮಾಡಿಸೋದು ಏನಂತಾರೆ, ಅದು ಕೆಳಗಡೆ ಕೆತ್ತಲೆಗಳು ತೊಟ್ಟುಗಳೆಲ್ಲ ಡೌನ್ ಆದರೆ ಆಗ ಇವಾಗ ಬೆಲೆ ಕಮ್ಮಿ ಮಾಡಿಬಿಡ್ತಾರೆ.
ಹಾಂ ಹಾಂ ಹಾಂ. Okay okay.
ಈಗ ಏನಿದ್ರು ಈ ಥರ ಬೆಳ್ಕೊಂಡು ಬೆಳ್ಕೊಂಡು ಆರಲ್ಲ ಬರುತ್ತಲ್ಲ, ಆರಲ್ಲ ಕಡೆ ಬಂದಾಗ ಕ್ರಾಸಿಂಗ್ ಮಾಡಿಸಿದ್ರೆ ಇವು ಬೆಲೆನೂ ಇಳಿಯುತ್ತೆ, ತಕ್ಕನ ಕರುನೂ ಬರುತ್ತೆ.
ಹಾಂ ಹಾಂ ಹಾಂ. ಕರುಂದು. ಹಾಂ.
ಈಗ ಎರಡು ಸಲ ಕೊಡಿಸ್ಬಿಟ್ರೆ ಕರು ಒಂಥರ ಸರಿಯಾಗಿ ಹುಟ್ಟಲ್ಲ.
ಓಕೆ ಓಕೆ. ಹಾಂ.
ಮಿನಿಮಮ್ ನಾಲ್ಕಲ್ಲ ಹಾಕ್ಬೇಕು.
ಓಕೆ.
ನಾಲ್ಕಲ್ಲ ಆರಲ್ಲ ಆದರೆ ಇದು ಮಾಡಿಸ್ಬೋದು, ಕ್ರಾಸಿಂಗ್ ಮಾಡಿಸ್ಬೋದು.
ಹಾಂ ಹಾಂ. ಈಗ ಇವು ಮಾರಿದ್ರೆ ಮತ್ತೆ ನೀವು ಕಟ್ಸ್ಕೊಳ್ಳಿ ತೊಗೊಂಡೋಗ್ಬೇಕಾ?
ಇಲ್ಲ ನಮ್ಗೆ ಎತ್ಕೊಳ್ಳೋದು ಕಟ್ಸೋದ್ರೆ ನಮ್ಗೆ ಕಟ್ಸೋ ಭಾರಿ ಪ್ರೀತಿ.
ಓಕೆ.
ಹಸ್ಕೊಳ್ಳಲ್ಲಿ ಯಾರು ಎತ್ತು ಕಟ್ತೀವಿ, ಚುಂಚ ಕಡೆಗೆ 3 ಜೊತೆ ಮರ ಹಾಕಿದ್ವಿ ಎತ್ತು.
ಹಾಂ. ಎತ್ತು ಕಟ್. ಹೌದಾ?
ಆಮೇಲೆ ಇವು ಭಾರಿ ಇಷ್ಟ ಅದು ನಮಗೆ ಸೆಲೆಕ್ಷನ್ ಏನ್ಬಿಟ್ಟು.
ಹಾಂ. ಸಾಧು ಇರ್ತವೆ.
ಸಾಧು ಚೆನ್ನಾಗಿದೆ, ಮನೇಲಿ ಅಮ್ಮ ಅಪ್ಪ ಅಮ್ಮ ಎಲ್ಲ ಹಿಡಿಬೋದು.
ಅದೇ ಕರೆಕ್ಟು.
ಲೇಡೀಸ್ಗಳಿಗೆ ಮಾನ ಮೇನ್ ಪ್ರೀತಿ. ಸೊ ಎಲ್ಲ ಇದು ಮಾಡ್ತಾರೆ.
ಹಾಂ.
ಆಮೇಲೆ ರೂಪಾಯಿ ಬಣ್ಣ, ಈ ಬಣ್ಣ ಎಲ್ಲೂ ಸಿಗಲ್ಲ ಸಾಮಾನ್ಯವಾಗಿ.
ಹೌದೌದು.
ಈ ಬಣ್ಣ ಸಿಗ್ಬೇಕಂದ್ರೆ ಬರೀ ಹುಡುಕ್ಬೇಕು, ಎತ್ಕೊಳ್ಳೋದು ಸಿಗಲ್ಲ, ಕಟ್ಸ್ಕೊಳ್ಳೋದು ಸಿಗುತ್ತೆ ಬಣ್ಣ.
ಹಾಂ ಹಾಂ ಹಾಂ.
ರೂಪಾಯಿ ಬಣ್ಣ ಅಂತ ಹೇಳ್ತಾರೆ ಇದಕ್ಕೆ.
ಹೌದೌದು ಹೌದು.
ಏನಿದೆ, ಬಳೆ ಚೆನ್ನಾಗಿದೆ, ಕೊಂಬು ಚೆನ್ನಾಗಿದೆ.
ಹಾಂ.
ಸೊ ಮುಖ ಓರಿ ಥರ ಮುಖ ಕಾಣುತ್ತೆ.
ಹೌದೌದು. ಆ ಕಡೆಯಿಂದ ನೋಡ್ರಿ ಓರಿನೇ ಅಂತ ಅಂದ್ಕೊಂಡೆ ನಾನು. ಹಾಂ.
ಹೆಚ್ಚು ಕಮ್ಮಿ ಒಂದು 100 ಮೀಟ್ರಿಂದ ನೋಡಿದ್ರು ಎತ್ಕೊಳ್ಳಿದ್ದೇವೆ ಅಂತ ಕಾಣುತ್ತೆ ಇದು.
ಹೌದೌದು.
ಯಾವುದೇ ಆಗಲಿ ಇದು ರೇಸ್ಗೂ ಹೋಗ್ತವೆ ಇವು. ಅಂದರೆ ನಾವು ಕಮ್ಮಿ, ನಮ್ಮ ಮನೆ ಕೆಲಸ ಆಯಿತು, ನಾವಾಯ್ತು, ನಾವು ರೇಸ್ ಬಿಡಲ್ಲ.
ಹಾಂ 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 ಹಾಂ. ನೀವೇ ರೇಸಿ ಬಿಡಲ್ಲ. ಹಾಂ.
ಕಾಂಗ್ಸೆ ಬರ್ಬೇಕಾದ್ರೆ ರೇಸ್ ಬಿಡ್ಬೇಕಾದ್ರೆ ತೊಗೊಬೋದು ಇವು ಎರಡೂ ಅಷ್ಟೇ.
ತೊಗೊಬೋದು. ಹೌದು ಹೌದು. ಹಾಂ. ಹೌದು.
ಚೆನ್ನಾಗಿದೆ. ಊರಿನ ಜೊತೆಲಿ ತಗೊಂಡಿದ್ದೀರಾ?
ಹಾಂ, ಬಂಡೂರದು.
ಬಂಡೂರು ಕುರಿ.
ಹಾಂ, ಸಣ್ಣ ಮರಿಯಲ್ಲಿ ಇಟ್ಕೊಂಡಿದೆ.
ಹಾಂ,
ಅದು ವ್ಯಾಪಾರನ ಹೇಳಲ್ಲ, ಮನೆ ಬಿಟ್ಟು ಕೊಡೋದು ಇಲ್ಲ.
<laughs> ಮನೇಲೇ ಇರ್ಬೇಕು, ಅವ ನಿಮ್ಮ ಜೊತೆಗೆ ಇರೋದು.
ಅದು ಮನೇಲಿ ಇರಬೇಕು.
ಅದೇ ಅದೇ.
ಇವ್ರ ಜೊತೆ ಇದ್ರೆ ಒಂಥರ ಸ್ವಲ್ಪ ಲಕ್ಷಣ ಗೊಂತಲ್ಲಿ.
ಹೌದೌದು ಹೌದು. ತಮ್ಮದು ಹೆಸರು ಮತ್ತು ಮೊಬೈಲ್ ನಂಬರ್ ಸರ್?
ಸರ್, ನಮ್ಮ ಹೆಸರು ರವಿಕುಮಾರ್ ಅಂತ, ಅಣ್ಣಚಿಕ್ಕನಹಳ್ಳಿ ಗ್ರಾಮ, ಕೆಆರ್ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ. 9611733641 ನಂಬರು. hemagiri jatre ಚೆನ್ನಾಗಿ ಕಟ್ಟಿದೆ.
ಹಾಂ
ಪ್ರತಿಯೊಬ್ಬರಿಗೂ ವಿನಂತಿ ಏನಂದರೆ ಬನ್ನಿ, ಖರೀದಿನೂ ಮಾಡ್ಬೋದು, ತಕ್ಕನ ತಗೊಳ್ಳಬೋದು, ಕೊಡ್ಲೂಬೋದು.
ಹಾಂ ಹಾಂ.
ಇಲ್ಲಿ ಇನ್ನೂ ಶನಿವಾರ ಗಂಟೆ ನಡೀತದೆ.
ಇಲ್ಲಾಂದ್ರೆ ಏನು ಇಲ್ಲ ನೋಡ್ಲಿಕ್ಕಾದರೂ ಬರಲಿ ಅಲ್ವಾ?
ಶನಿವಾರ ಗಂಟೆ ಜಾತ್ರೆ ಇದೆ ಫ್ರೆಂಡ್ಸ್, ಯಾರೇ ಆದ್ರೂ ಅಷ್ಟೇ ಬನ್ನಿ.
ಹಾಂ ಹಾಂ.
ಜಾತ್ರೆ ಚೆನ್ನಾಗಿ ಮೆರೀತಾ ಇದೆ, ನೋಡೋರು 100% ಬರ್ಬೋದು.
ಹೌದೌದು,
ಇವತ್ತು ಕೂಡ ದನ ಬರ್ತಾ ಇದೆ, ನಾಳೆನೂ ಕೂಡ ದನ ಬರುತ್ತೆ.
ಚೆನ್ನಾಗಿದೆ. ಹೌದೌದು, ಚೆನ್ನಾಗಿ ಸೇರಲಿ ವರ್ಷ.
ಶನಿವಾರ ಗಂಟೆನೂ ನಡೀತದೆ.
ಹಾಂ,
ಸೊ ಬಂದು ನೋಡ್ತೀನಿ ಅನ್ನೋರು ಎಲ್ಲೇ ಇದ್ರೂ ಬರ್ಬೋದು.
ಹೌದೌದು.
ಗ್ರೂಪ್ಗೆ ಹಾಕ್ತೀವಿ ಬೇಕಾರೆ ಬನ್ನಿ.
ಹಾಂ ಹಾಂ. ಯಾರಾದ್ರು ಹೆಂಗೆ ಬರಬೇಕು ಅಂತ ಏನಾದರೂ ಡೌಟ್ ಬಂದರೆ ನಿಮಗೆ ಕರೆ ಮಾಡ್ತಾರೆ, ನಿಮಗೆ ಕರೆ ಮಾಡ್ತಾರೆ, ನೀವು ನಂಬರ್ ಕೊಟ್ಟಿದ್ದೀರಲ್ಲ, ಹೇಳ್ತೀರಾ ನೀವು.
ಇಲ್ಲ ಇದು ನಮಗೆ ಕೆಆರ್ಪೇಟೆ ಲೊಕೇಶನ್ ಹಾಕಿದ್ರೆ ನಮ್ಗೆ ಕರೆ ಮಾಡ್ರಿ ಬೇಕಾರೆ. ಹಾಂ.
ಹಾಂ, ಇದ್ಯಾರ್ದು? ಯಾರೂ ಇಲ್ಲ. ಯಾವ್ರವಣ?
ಅಣ್ಣಿಕೆರೆ
ಎಷ್ಟಲ್ಲು?
ಲೂಟವೆ
ಹಾಂ ಹಾಂ. ವ್ಯಾಪಾರ ಎಷ್ಟು?
25.
75 ಹೇಳ್ತೀವಿ. ನೀವು ಎಷ್ಟು ದಿನ ಆಯ್ತು ಬಂದು? 2 ದಿನ ಆಯಿತಾ? ಇವ್ಯಾರವು?
ಇವರು ಜಯಣ್ಣ ಅನ್ನೋರು
ಅವರವ? ಇವೆಷ್ಟು ಅಣ್ಣ ರೇಟು?
ಅಣ್ಣ, ಅವು 1.10.
1.10.
ಹಾ, ಇವ್ ಮಾಲಕರಣ ಇವರೇ ಏಕ ಇಲ್ಲಿ ಅಲ್ಲಿ ಇಲ್ಲಿಂದ ಇಲ್ಲಿ ಗಂಟ ಮಾಲೀಕರು.
ಹಾಂ, ಇವೆಲ್ಲ ಎಲ್ಲ ಹಾಕ್ಯಾವ ಇವು?
ಹಾ, ಎಲ್ಲ ಆಗ್ತವೆ ಪಾರ್ಟಿ ಇವು, ಇನ್ನೂ ಅಲ್ಲೇ ಆಗಿಲ್ಲ.
ಹಾಂ ಹಾಂ. ಇವಕ್ಕೆ ಎಷ್ಟು ಹೇಳ್ತೀರಾ?
ಇವು 1.25.
ಮೂರು ನಿಮ್ಮವೇನಾ?
ಮೂರು ಜೊತೆ ಇವ್ರು ಒಬ್ರವೇ ಅಣ್ಣ. ನಮ್ಮ ಕೇರ್ಪೇಟೆ ತಾಲೂಕೆ, ನಮ್ಮ ಎಣ್ಣೆಕೆರೆ ಗ್ರಾಮ ಪಂಚಾಯತಿಗೆ ಹೆಚ್ಚು ಮಾಹಿತಿ ದನಗಳ ವ್ಯವಹಾರ ತಿಳಿದಿರೋ ಇವರೇ.
ಹಾಂ ಹಾಂ, ಇವರೇ. Okay okay. ನಿಮ್ಮವಣ? ಬನ್ನಿ ಸ್ವಲ್ಪ. ಎಫ್ ಸಿ ಅದು ಯಾವೂರವರು?
ಬಳ್ಳೆಕೆರೆ.
ಬಳ್ಳೆಕೆರೆ ಅಂತನಾ? ಇನ್ನೂ ಅಲ್ಲಿ ಹಾಕಿಲ್ಲ.
ಇನ್ನೊಂದಾಗಿಲ್ಲ.
ಎಷ್ಟು ಹೇಳ್ತೀರಾ ವ್ಯಾಪಾರ?
1.20 ಹೇಳ್ತೀವಿ.
ಹಾಂ ಹಾಂ. ಎಷ್ಟಿದೆ ನಿಮ್ಮ ಅವು ನಿಮ್ಮೇನಾ?
ಹಾಂ, ಎಲ್ಲ ನಮ್ಮೂರವೇ.
ಹೌದು, ಲೈನ್ ಪೂರ್ತಿ ದಾವಣಿ ನಿಮ್ಮದೇ.
ಹಾಂ, ನಮ್ಮದೇ.
ಹಾಂ ಹಾಂ.
ನೀರು ಬರ್ತದೆ ಮಾತಾಡು.
ಇವೆಷ್ಟು?
ಇವು ಅಣ್ಣ 98 ಹೇಳ್ತೀವಿ.
98.
ನಿಮ್ಮದು ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳಿ.
ನನ್ನ ಹೆಸರು ಹೇಮಂತ್ ಅಂತ. 8431160341.
ಹಾಂ, ಮತ್ತು ಬೇರೆ ಯಾವ ಜಾತ್ರೆ ಹೋಗ್ತೀರಾ?
ಬೇರೆ ಬೇಬಿ ಹೋಯ್ತೀನಿ ಬಿಟ್ರೆ.
ಹಾಂ, ಶಿವರಾತ್ರಿಗೆ.
ಹಾಂ, ಶಿವರಾತ್ರಿ ಬೇಬಿ.
ಓಕೆ. ನಿಮ್ದು ಯಾವೂರು?
ಬೆಳೆಕೆರೆ, ಕೇರ್ಪೇಟೆ ಬೆಳೆಕೆರೆ.
ಬೆಳಕೆರೆ. ಹಾಂ, ಎಲ್ಲ ಬೆಳಕೆರೆ. ಹಾಂ ಹಾಂ. ಅಲ್ಲಿ ಹಾಕಿದವಣ್ಣ ಇವು?
ಅಲ್ಲಾಗಿಲ್ಲ ಅಣ್ಣ,
ಬುಗುನ್ಕೆರೆ ಪಕ್ಕನಾ?
ಮೂವನ್ ಪಕ್ಕ.
ಹೌದಾ?
ಇನ್ನೂ ಒಂದು ವರ್ಷ ಬೇಕಲ್ಲ ಹಾಕಿ.
ಇನ್ನೂ ವರ್ಷ ಬೇಕಾ?
ಹಾಂ,
ಹಾಂ ಹಾಂ. ವ್ಯಾಪಾರ
ವ್ಯಾಪಾರ ಅಣ್ಣ ಒಂದು ಹೊತ್ತು ಹೇಳ್ತಿದ್ದೀನಿ.
ಒಂದು ಹೊತ್ತು ಪರವಾಗಿಲ್ಲ, ವ್ಯಾಪಾರ ನಡೀತಾ ಇದೆಯಾ?
ಪರವಾಗಿಲ್ಲ, ಸಾಧಾರಣ ನಡೀತದೆ.
ಅಂದರೆ ಇವತ್ತಿಂದ ಪಿಕಪ್ ಆಗಬೇಕಲ್ವಾ?
ಹಾಂ, ಆಗ್ತದೆ ಸರ್.
ಓಕೆ. ವರ್ಷ ವರ್ಷ ಇಲ್ಲಿ ಬಂದು ಜಾತ್ರೆ ಮಾಡ್ಕೊಂಡು ಹೋಗ್ತೀರಾ ನೀವು?
ವರ್ಷ ವರ್ಷ ಇದೆಲ್ಲ ನಮ್ಮ ಏಕ.
ಹಾಂ, ಇದೆಲ್ಲ ನಿಮ್ಮದೇ. ತಮ್ಮದು ಹೆಸರು ಮತ್ತು ಮೊಬೈಲ್ ನಂಬರ್ ಸರ್.
ನಾನು ರವಿಕುಮಾರ್ ಅಂತ, ಬೆಳೆಕೆರೆ. 9611417710.
ಹಾಂ,
ನೋಡಿ ಸರ್, ಇಲ್ಲಿ ರೈಸ್ ಅಂತ ಸರ್ ಇದು.
ಏನದು ಬ್ರ್ಯಾಂಡ್ ಸುನಾಮಿ ಅಂತನಾ?
ಹಾಂ, ಬ್ರ್ಯಾಂಡ್ ಸೋನಾಲಿ.
ಎರಡು ತಾವು ಪ್ರೈಸ್ ಮಾಡೈತೆ ಇದು.
ಹಾಂ ಹಾಂ ಹಾಂ.
ಮಾತಾಡ್ರಿ ರವಿಣ್ಣ, ನಿಂತ್ಕೊಳ್ಳಿ.
ಒಂಟಿ ಇದೆ ಇದು ಜೊತೆ ಜೊತೆ ಯಾವುದು?
ಇದು ಜೊತೆ ಇದ್ದು ಒಂದು ಬೇರೆ ಹಾಕೊಂಡು ಹೊಡಿದ್ದೆ, ಅದು ಕೊಟ್ಬಿಟ್ಟು ಇದು ಮಡಿಕೊಂಡಿದೆ.
ಹಾಂ ಹಾಂ ಹಾಂ. ಬ್ರ್ಯಾಂಡ್ ಸುನಾಮಿ ಎಲ್ಲೆಲ್ಲಿ ಹೋಗಿದ್ದೀರಾ?
ಇದು ಮೈಸೂರು, ಮನ್ನೂರು, ಬನ್ನೂರಲ್ಲಿ.
ಹಾಂ, ಹೌದಾ? ಹಾಂ ಹಾಂ. ನೋಡಿ, ನೋಡ್ಲಿಕ್ಕೆ ಸಿಂಪಲಾಗಿ ಕಾಣುತ್ತೆ.
ಹ್ಞೂ, ಚೆನ್ನಾಗಿ ಎರಡು ಪ್ಲೇಸ್ ಮಾಡೈತೆ.
ಹಾಂ, ಯಾವುದು ಲೆಫ್ಟಾ ರೈಟಾ?
ರೈಟ್
ಎರಡು ಪಾಲ್
ರೈಟ್ಗೆ ಹೋಗುತ್ತಾ?
ಎರಡು ಕಡೆಗೆ ಹೋಗ್ತದೆ,
ಹೋಗುತ್ತೆ ಸರ್.
ಎರಡು ಕಡೆನೂ ಹೋಗುತ್ತಾ?
ರೈಟ್ ಲೆಫ್ಟ್ ಎರಡು ಕಡೆಗೆ ಹೋಗ್ತದೆ.
ಹಾಂ ಹಾಂ ಹಾಂ. ಫಾಸ್ಟ್ ಎಲ್ಲ?
ಹಾಂ ಹಾಂ, ಅದು ವಿಡಿಯೋ ಎಲ್ಲ ಐತೆ ಅದ್ರದ್ದು.
ಹಾಂ, ಹೌದಾ? ಓಕೆ. ಬ್ರ್ಯಾಂಡ್ ಸುನಾಮಿ ಅಲ್ಲೂ?
ಅಲ್ಲಿ ಈಗ ಎರಡಲ್ಲಿ ಬಿದ್ದಿದೆ.
ಅದು ಎರಡು ಇಲ್ಲಿ.
ಓಕೆ, ಹೌದು. ಹಾಂ, ವ್ಯಾಪಾರ ಏನು ಹೇಳ್ತೀರಣ್ಣ?
ಇದು ಊಟ ಕೊಟ್ಟು ಕೋಡಿ ಕೊಟ್ಟವ್ರೆ 5,000 ಬಹುಮಾನ ಕೊಡ್ತೀನಿ ನೋಡಿ ಸರ್.
ಇದು 75 ಹೇಳ್ತಾನೆ.
ಕೂಟ ಕೊಟ್ಟರೆ?
ಊಟ ಕೊಡಿ ಕೊಟ್ಟವ್ರಿಗೆ.
ಅದೇ ಅದೇ. ನೀವು ಎಷ್ಟು ಹೇಳ್ತೀರಿ ಇದಕ್ಕೆ?
ನಾನು 75 ಹೇಳ್ತಾನೆ,
ಹಾಂ,
65 ಕೇಳೋರು ಕೊಟ್ಟಿಲ್ಲ.
ಅದೇ ಅದೇ. ಚೆನ್ನಾಗಿದೆ ಅವರು. ಏನಾದ್ರು ಬೇಕು ಅಂದರೆ ನಿಮ್ಗೆ ಕರೆ ಮಾಡ್ತಾರೆ ನಿಮಗೆ.
ಹಾಂ,
ಅಣ್ಣ, ಯಾವೂರವು?
ಅಣ್ಣ ಚೌಡನಹಳ್ಳಿ ಕ್ಯಾಲ್ಪೇಟೆ ಹತ್ರ.
ಚೌಡೇನಹಳ್ಳಿ ಅಂತನಾ? ಇವೇನು ಕ್ರಾಸಿಂಗ್ ಮಾಡಿಸಿಲ್ವಾ?
ಅಣ್ಣ ಕ್ರಾಸ್ ಮಾಡಿಸಿಲ್ಲ ಗಾಡಿ ದನ.
ಹಾಂ, ಆಡಿದಾನ. ಏನು ಹೇಳ್ತೀರಾ ವ್ಯಾಪಾರ?
75 ಹೇಳ್ತವೆ ಅಣ್ಣ.
ಹಾಂ ಹಾಂ ಹಾಂ. ಕೆಲಸಕ್ಕೆಲ್ಲ ಹೆಂಗಿದಾವಣ್ಣ?
ಕೆಲಸ ಚೆನ್ನಾಗವೆ ಅಣ್ಣ.
ದುಡ್ಡು ಮೇಲೆ ಚೆನ್ನಾಗಿ ಮಾಡಿದ ನಿಮಗೆ?
ಹಾಂ, ಚೆನ್ನಾಗಿ ಮಾಡೋಣ.
ಏನೇನು ಮಾಡ್ತೀರಾ?
ಗದ್ದೆ ನೆಡ್ತೀವಿ, ಕಬ್ಬನ್ ಗದ್ದೆ ಉಳ್ತೀವಿ, ಮಳ್ಳು ಹೊಡಿತೀವಿ.
ಹಾಂ. ಓ, ಮಳ್ಳು ಹೊಡಿದಾವ ಇವು?
ಹಾಂ, ಮಳ್ಳು ಹೊಡೆದವ ಅಣ್ಣ.
ಹಾಂ, ಚೆನ್ನಾಗಿದೆ.
2 ವರ್ಷ ಆಯ್ತು ಅಣ್ಣ ತಾಣೆ.
ಹೌದಾ? ಓಕೆ. ಮೂರು ಎತ್ತುಗಳೆಲ್ಲ?
ಅಲ್ಲ ಮುರುಗಪ್ಪನೇ ಒಂಪಟಿ ಮೊಬೈಲಿಗೆ ಬರಲ್ಲ ಅನ್ನಂತಾನೆ. ಬರ್ರಿ.
ನಿಮ್ದು ಯಾವೂರು?
ಸರ್ ನಮ್ಮ ಪಿರಿಯಾಪಟ್ಟಣ.
ಪಿರಿಯಾಪಟ್ಟಣದವರಾ?
ಪಿರಿಯಾಪಟ್ಟಣದ ಹತ್ರ ಪಕ್ಕ ಪೈ ಬಸನಹಳ್ಳಿ ಅಂತ.
ಹಾಂ ಹಾಂ. ಎಷ್ಟಲ್ಲಿ ಇವು?
ಆರಲ್ಲು.
ಹಾಂ ಹಾಂ. ವ್ಯಾಪಾರ?
ವ್ಯಾಪಾರ ಒಂದು ಹೊತ್ತು ಹೇಳ್ತೀವಿ.
ಒಂದು 10. ನಿಮ್ಮಲ್ಲಿ ಹೊಗೆ ಸೊಪ್ಪು ಜಾಸ್ತಿ ಬೆಳಿತೀರಲ್ಲ?
ಹೊಗೆ ಸೊಪ್ಪು ಜಾಸ್ತಿ ಬೆಳಿತೀವಿ ನಾವು, ತಂಬಾಕು ಬೆಳೆಗಾರರು.
ಹೌದು ಹೌದು. ಹಾಂ ಹಾಂ ಹಾಂ.
hemagiri jatre ಕಟ್ಟಿತ್ತು ಅಂದ್ಬಿಟ್ಟು ಅಲ್ಲಿಂದ ಬಂದಿದ್ದೀವಿ.
ಅದೇ ಅದೇ. ಹೆಂಗಿರಿ ಚುಂಚನಗಡ್ಡಿಂದ ಬಂದಿರಲ್ಲ?
ಬೆಡತ್ಪುರ ಚಿಂಚಿಕಟ್ಟೆಯಿಂದ ಬಂದಿದ್ದೋ, ಚಿಂಚಿಕಟ್ಟೆಯಲ್ಲಿ ಕೊಟ್ಟು ಹೇಮಗಿರಿಗೆ ಬಂದಿದ್ದೀವಿ.
ಹೌದು. ಹಾಂ,
ತಿರ್ಗಾ 13, 12ಕ್ಕೆ ಬೆಡತ್ಪುರ ಸೇರುತ್ತೆ.
ಅದು ನಿಮ್ಮೂರ ಹತ್ರನೆಲ್ಲ ಅದು?
ಅಲ್ಲೇ ಬೆಡತ್ಪುರ ನಮ್ಮೂರ ಪಕ್ಕನೇ.
ಅದು ಜೋರಾಗಿರುತ್ತಾ?
ಅದು ಜೋರಾಗಿ ಕಟ್ಟುತ್ತೆ.
ಎಷ್ಟು ದಿನ ಸೇರುತ್ತೆ ಅದು?
ಅದು ಒಂದು 8-10 ದಿವಸ ಸೇರುತ್ತೆ.
ಯಾವತ್ತು ಶುರು?
ಅದು 13ನೇ ತಾರೀಕಿಂದ ಶುರು.
ಹೌದಾ?
13ನೇ ತಾರೀಕಿಂದ ಶುರು.
ನಾನು ಯಾವತ್ತು ಬರಬೇಕು ಫುಲ್ ಆಗೋಕೆ ಬಂದರೆ?
ಅಲ್ಲಿ ಅದು ಗಂಡು ಜಾತ್ರೆ ಅಂತೀವಿ, ಯಾಕೆಂದ್ರೆ ಅಲ್ಲಿ ಸಿಕ್ಕಾಪಟ್ಟೆ ಗಂಡು ದನಗಳು ಜಾಸ್ತಿ ಕಟ್ಟೋದು. ಇಲ್ಲಿ ಹೇಮಗಿರಿಲಿ ಒಂದು ಸ್ವಲ್ಪ ಹೆಣ್ಣು ದನನೇ ಜಾಸ್ತಿ ಸೇರೋದು.
ಹೌದೌದು.
ಅದು ಬೆಡತ್ಪುರ ಚಿಂಚಿಕಟ್ಟೆ ಗಂಡು ದನವೇ ಸೀಮೆನೆ ಗಂಡು ಜಾಸ್ತಿನೇ ಕಟ್ಟೋದು ಅವರು.
ಹಾಂ ಹಾಂ ಹಾಂ.
ಗಂಡು ಎತ್ಕೊಳ್ಳೆ ಜಾಸ್ತಿ ಕಟ್ಟೋದು.
ಅದೇ.
ಅಲ್ಲೆಲ್ಲ ತಂಬಾಕು ಬೆಳೆಗೆ ಗಂಡು ದನನೇ ಜಾಸ್ತಿ ಯೂಸ್ ಮಾಡೋದು.
ಹಾಂ ಹಿಡಿಯಪ್ಪ, ನಾನು ಮಾತಾಡ್ತು.
ಹಾಂ. ಇವೆಷ್ಟೇನು ರೇಟು?
ಇವು 1.20 ಹೇಳ್ತಾ ಇದೀವಿ, 4-4
1.20. ನಿಮ್ದು ಯಾವೂರಣ್ಣ?
ಹೊನ್ನಾಳಿ.
ಹೊನ್ನಾಳಿಂದ ಬಂದ್ರಾ?
ಹಾಂ, ಹೊನ್ನಾಳಿಂದ ಬಂದವು.
ಎಷ್ಟು ಜೋಡಿ ಬೇಕು ನಿಮಗೆ?
ನಮಗೊಂದು 10 ಜೋಡಿ ಬೇಕು ರೀ.
10 ಜೋಡಿ.
ಒಬ್ಬರಲ್ಲ, ಓಡ್ರು ಒಂದು 10-15 ಜನ ಬಂದವು.
ಹೌದಾ? ನಿಮ್ಮ ಕಡೆ ಏನು ವ್ಯವಸಾಯ ಜಾಸ್ತಿ ಇದಲ್ವಾ?
ನಮ್ಮಲ್ಲಿ ಬೇಸಾಯ ಎತ್ತಿನ ಬೇಸಾಯ ಜಾಸ್ತಿ.
ಏನಪ್ಪ
ಈ ಎಲ್ಲ ಬಿಟ್ಬಿಡ್ದಾರೆ ಎತ್ತಿಂದ ಟ್ಯಾಕ್ಟ್ರಿ
ಗದ್ದೆ. ಹಾಂ. ಮತ್ತು
ನಾವು ಬರೀ
ಬಿತ್ತಿಗೆ.
ಈಗ ಸುಮ್ಮನೆ ಶೋಕಿಗ ನೀವು?
ಬ್ಯಾರೆ.
ಹಾಂ, ಸೋಕಿ ಚಟಕ್ಕೆ ಬನ್ನಿ ನೋಡೋಣ ಅಂತ ಆದಾಗಲೇ ಅದು ಹೋಗ್ತೀವಿ.
ಏ ಅವ್ರು ನಾಟಿ ತೋರ್ಸ ಕೊಡ್ರಲ್ಲ
ಇಲ್ಲಿ
ಅದೇ ಅದೇ.
ನಮಗೆ ಎತ್ತುಗಳ.
ಭಾಳ ಬಿಗೈತಿ ವ್ಯಾಪಾರ.
ಹೌದಾ? ಹಾಂ
ಭಾರಿ ಬಿಗೈತಿ,
ಏ ಓಲಿ ಅವ್ರು ಬುದ್ಧಿವಂತರು ಅದಾರ.
ಹಾಂ.
ಏ ನಮ್ ಬಿಟ್ಬಿಟ್ಟು ಹೋಗಾರಲ್ಲ.
ಭಾರಿ ಬಿಗೈತಿ ಗೌಡ್ರಿ. ನಮ್ಮಲ್ಲೆಲ್ಲ ಟ್ಯಾಕ್ಟ್ರಿ ಬಿತ್ತಿಗೆ
ಅದೇ ಅದೇ. ಹಾಂ
ನೀ ಅದಕ್ಕೆ ನೀ ಬಾರ್ಲೆ ಜೊತೆಗೆ ಅಂತಂದ್ರೆ ನೀನು ಹಂಗಲ್ಲ, ಅವ್ರು ನಮ್ ಬಿಟ್ಬಿಟ್ಟು ಹೋಗಾರಲ್ಲ.
ಬಿಡ್ರಿ, ಎಲ್ಲ ಮೊಬೈಲ್ ಬಿಡ್ರಿ. ನಮ್ಮ ಊರನ್ನು ಕೇಳ್ತಾ ಇರ್ತಾವೆ.
ಹಾಂ, ಬರ್ತದೆ ಹೇಳ್ರಿ. ಇವೆಷ್ಟಲ್ಲು
ಒಂಟಿ ಮರ
ಇವು ಅಲ್ಲೂ ಕಡೆ ಬಿದ್ದಾವೆ.
ಕಡೆ ಬಿದ್ದಾವೆ. ವ್ಯಾಪಾರ?
ವ್ಯಾಪಾರ 88 ಹೇಳ್ತಾ ಇದೀವಿ.
ಅದಕ್ಕೆ ನೀನು ಒಂದು ಜೊತೆ ಜೊತೆಗಿಲ್ಲ ನಮ್ಮೂರನ ಅನ್ಕೂಲಕ್ಕತ್ತ.
88.
ಅವ್ರ ಊರವ್ರು ಓಡ್ರು ಓಡ್ರು ಜೊತೆ ಹೋಗಾರ, ನಮ್ ಬಿಟ್ಬಿಟ್ಟಯ್ಯ.
ನಮ್ಮ ಮೊಬೈಲ್ ನಂಬರ್ ಹೇಳಿ.
9019123566.
ರೆಡ್ಡಪ್ಪ ಬಂದಂತ ಪೆತ್ತಪ್ಪ
ನಿಮ್ಮ ಹೆಸರು ಇನ್ನೊಂದು ಸರಿ?
ವಸಂತ.
ವಸಂತ.
ಬಂದ ನೋಡ್ಲಿಲ್ಲ, ನಾನು ಸಿಕ್ಕಿಲ್ಲ ನನಗೆ.
ಅಣ್ಣ, ಯಾವ ನಿಮ್ಮದು?
ಹಾಂ, ಮಿರ್ಲೆ.
ಮಿರ್ಲೆಯವರಾ?
ಹಾಂ, ರಮೇಶ್ ಅಂತ.
ನಿಮ್ಮ ಹೆಸರು? ರಮೇಶ್ ಅವರೇ. ಎಷ್ಟಲ್ಲಾಗವೆ?
ಇವು ಅಲ್ಲುಟ್ಟವೆ.
ಅಲ್ಲಿ ಹುಟ್ಟವೆ. ಏನು ರೀ ವ್ಯಾಪಾರ?
ಇವು 1.60 ಹೇಳ್ತಾವೆ.
1.60. ನಿಮ್ಮ ಕಡೆ ರೇಸ್ಗಳೆಲ್ಲ ಜಾಸ್ತಿ ಮಾಡ್ತೀರಲ್ಲ?
ಹಾಂ, ಮಾಡ್ತೀವಿ.
ಹಾಂ, ಭಾಳ ಹೆಸರುವಾಸಿ ನಿಮ್ಮ ಕಡೆ ಮಿರ್ಲೆಯವರು.
ಹಾಂ, ಮಿರ್ಲೆ ಸಾಲಿರಮ್ಮ.
ಹೌದೌದು. ಈಗ ರೇಸ್ಗೆ ಹೋಗ್ತಾವೆ ಇವು?
ಹಾಂ, ಏನಿಲ್ಲ, ಕೊಬ್ಬನ ಗಾಡಿ ಹೊಡೆವು.
ಇಲ್ಲ, ಕಬ್ಬಿನ ಗಾಡಿ ಇವು. ಹಾಂ, ಚೆನ್ನಾಗಿದ್ದಾವೆ.
ನಾವು ಬಂದಿದ್ದೀವಿ, ಸುಮ್ಮನೆ ಹೊಡ್ಕೊಂಡು ಹೋಯ್ತೀವಿ 4 ದಿವಸ.
ಸುಮ್ಮನೆ ಪ್ರದರ್ಶನ ಮಾಡಿಕೊಂಡು ನಿಮ್ಮ ಕಾಯಸ್ ತೀರ್ಸ್ಕೊಂಡು ಹೋಗ್ಕೊಂಡು ಹೋಗ್ತೀರಾ?
ಹಾಂ ಹಾಂ.
ಹಾಂ.